ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮಾತು ಮಂಥನದಲ್ಲಿ ಇವತ್ತು ಮಾಟ ಮಂತ್ರ, ಈ ತಂತ್ರ ಇಂಥದ್ದೆಲ್ಲ ಇದೆ ಇಲ್ಲ ಅನ್ನೋದ್ರ ಬಗ್ಗೆ ವಾದ ನಾನು ಕೆಲವೊಮ್ಮೆ ಇರೋದಿಲ್ಲ ಅಂತ ಹೇಳ್ತೀನಿ. ಯಾರಿಗೆ ಅದರ ಎಫೆಕ್ಟ್ ಆಗೋದಿಲ್ಲ ಅಂದ್ರೆ, ನೀವು ನಿಜವಾಗೂ ದೈವ ಭಕ್ತರಾಗಿದ್ದರೆ ನಿಮ್ಗೆ ಅದರ ಎಫೆಕ್ಟ್ ಆಗೋದಿಲ್ಲ. ಒಂದು ವೇಳೆ ಇಲ್ಲ ನಾವು ಒಂಥರ ಇದ್ರ ತರ ಇರ್ತೀವಿ ಅಂದ್ರೆ ಕೆಲವರಿಗೆ ಮಾಟ ಮಂತ್ರ ಪ್ರಯೋಗ ಆಗತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಅದು ನಾವು ಒಳ್ಳೇದಂತ ಇದ್ದಾಗ ಕೆಟ್ಟದ್ದಿದ್ದೇ ಇರುತ್ತೆ. ಅದನ್ನು ನಂಬೋದು ಇದು ಅದು ಸಮಯಕ್ಕೆ ಬಿಟ್ಟಿರೋದು. ಕೆಲವರಿಗೆ ಆ ರೀತಿ ಆಗತ್ತೆ. ಅದು ಯಾವ ರೀತಿ ಅದು ಯಾವ ತರ ಆಗುತ್ತೆ ಅಂದ್ರೆ, ನೆಗೆಟಿವ್ ವೈಬ್ರೇಷನ್ ಅಂತ ಒಂದು ಪ್ರಪಂಚದಲ್ಲಿ ಇದೆ, ನೆಗೆಟಿವ್ ಎನರ್ಜಿ ಅಂತ. ಈ ಮಾಟ ಮಂತ್ರ ಅನ್ನೋದು ಒಂದು ನೆಗೆಟಿವ್ ಎನರ್ಜಿ. ನಮ್ಮ ದೇಹದಲ್ಲಿ ಶಕ್ತಿ ಹಾಗೂ ಸಾಮರ್ಥ್ಯ ಇಲ್ಲ ಆದಾಗ ಅದು ನಮ್ಮನ್ನ ಆಕರ್ಷಣೆ ಮಾಡ್ಕೊಂತವೆ. ಅದು ನೆಗೆಟಿವ್ ಎನರ್ಜಿ. ನಮ್ಮ ಮೈಂಡಲ್ಲಿ ನೆಗೆಟಿವ್ ಯೋಚನೆಗಳು ಬಂದಾಗ ನಮ್ಮ ಮನಸ್ಥಿತಿ ಹೇಗಾಗುತ್ತೆ, ಅದೇ ತರ ಇದು ಒಂದು ನೆಗೆಟಿವ್ ಎನರ್ಜಿ ಅನ್ನೋದು ಮಾಟ ಮಂತ್ರ. ಅದನ್ನ ಪ್ರಯೋಗ ಮಾಡೋದು ಹೇಗೆ ಅಂದ್ರೆ, ಮನುಷ್ಯನ ಒಂದು ಕೆಟ್ಟ ಮನಸ್ಥಿತಿಯವರು ಇರ್ತಾರೆ. ಇವಾಗ ಒಬ್ಬ ಮನುಷ್ಯನ ಬೇರೆ ರೀತಿಯಲ್ಲೂ ಇದು ಮಾಡ್ತಾರೆ. ಅದೇ ತರನೇ ಈ ಒಂದು ಮಾಟ ಮಂತ್ರನು ಪ್ರಯೋಗ ಮಾಡೋದು ಅದು ಇದೆ. ಆ ವಿದ್ಯೆಯ ಬಗ್ಗೆ ಅದರ ಬಗ್ಗೆ ಎಲ್ಲ ನಿಮಗೆ ಬೇಡ, ಅದನ್ನ ಅದರ ಬಗ್ಗೆ ನಾನು ಮಾತಾಡೋದು ಇಲ್ಲ. ಓಕೆ, ಅದು ಎಲ್ಲರ ಮೇಲೆ ಪ್ರಯೋಗ ಮಾಡೋಕ್ಕಾಗತ್ತಾ ಕೇಳಿದ್ರೆ ಖಂಡಿತ ಸಾಧ್ಯ ಇಲ್ಲ. ಪಾಸಿಟಿವ್ ಆಗಿರೋರು, ಸ್ಟ್ರಾಂಗ್ ಆಗಿರೋರ ಮೇಲೆ ಯಾವುದೇ ಕಾರಣಕ್ಕೂ ಆ ವಿದ್ಯೆ ಪ್ರಯೋಗ ಆಗೋದಿಲ್ಲ. ಅದು ಪ್ರಯೋಗ ಆಗ್ಬೇಕು. ಅದು ಪ್ರಯೋಗ ಮಾಡಿದವರಿಗೆ ಕೆಲವೊಮ್ಮೆ ರಿಯಾಕ್ಷನ್ ಆಗಿ ಅವರು ಸತ್ತು ಹೋಗುವಂತ ಸಮಯಗಳು ಎಷ್ಟೋ ಇದೆ. ಅದಕ್ಕೆ ಇವತ್ತು ಎಲ್ಲರೂ ಪ್ರಯೋಗ ಮಾಡೋದಿಲ್ಲ. ಕೆಲವರೆಲ್ಲ ಇದ್ದಾರೆ ಅಂತ ಪ್ರಯೋಗ ಮಾಡುವುದು ವಿಚಿತ್ರವಾಗಿ ಇರ್ತಾರೆ. ಅದು ವಿಷಯ ಬಿಟ್ಟಾಕಿ. ಆದ್ರೆ ಮಾಟ ಮಂತ್ರ ಪ್ರಯೋಗ ಆದಾಗ ನಮಗೆ ಪರಿಹಾರ ಏನು? ಆ ಪೂಜೆ ಮಾಡಬೇಕು, ಆ ಹೋಮ ಮಾಡಬೇಕು, ಆ ಹವನ ಮಾಡಬೇಕು ಅಂತ ಹೇಳ್ತಾರೆ. ಆದ್ರೆ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಒಂದು ಕ್ಷೇತ್ರ, ಎರಡು ಇದಕ್ಕೂ ಸಂಬಂಧಪಟ್ಟಿರುವಂತ ತುಳುನಾಡಿನ ದೈವ ಒಂದು ಕ್ಷೇತ್ರ ಇದೆ, ಕಾರ್ಮಿಕ ಕ್ಷೇತ್ರ, ಕೊಲ್ಲೂರಿಗೆ ಸಮೀಪ ಇರುವಂತ ಈ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಹೋದ್ರೆ ನಿಮ್ಗೆ ಪರಿಹಾರ ಖಂಡಿತ ಸಿಕ್ಕತ್ತೆ. ಆ ಕ್ಷೇತ್ರ ಮೆಟ್ಟಿದ ತಕ್ಷಣ ನಿಮ್ಮಲ್ಲಿ ಇರುವಂತ ನೆಗೆಟಿವ್ ಎನರ್ಜಿ ಅನ್ನೋದು ಮಾಯ ಆಗಿ ಹೋಗುತ್ತೆ. ಯಾಕೆಂದ್ರೆ ಅದು ಅತ್ಯುತ್ತಮ, ಅಂದ್ರೆ ಬಡಗಿನ ಅತ್ಯುತ್ತಮ ಕ್ಷೇತ್ರ ಅಂತ ಹೇಳ್ಬೋದು. ಧರ್ಮಸ್ಥಳದ ನಂತರ ಆ ಕ್ಷೇತ್ರ ಅನ್ಬೋದು. ಧರ್ಮಸ್ಥಳಕ್ಕೆ ಹೋದಾಗ ನಿಮ್ಗೆ ಆ ರೀತಿ ನೆಗೆಟಿವ್ ಎನರ್ಜಿ ಕಡಿಮೆ ಆಗುತ್ತೆ. ಅದೇ ರೀತಿ ಆ ಕ್ಷೇತ್ರದಲ್ಲಿ ದೈವಗಳ ಶಕ್ತಿ ಜಾಸ್ತಿ ಇರೋದ್ರಿಂದ ಆ ರೀತಿ ನೆಗೆಟಿವ್ ಇದು ವೈಬ್ರೇಷನ್ ನಿಮ್ಗೆ ತುಂಬಾ ಕಡಿಮೆ ಆಗುತ್ತೆ. ಆ ಕ್ಷೇತ್ರದ ಬಗ್ಗೆ ನಾನು ನಿಮ್ಗೆ ಇವತ್ತು ಹೇಳ್ತೀನಿ. ಯಾಕೆಂದ್ರೆ ಅದಕ್ಕೂ ಧರ್ಮಸ್ಥಳಕ್ಕೂ ಕನೆಕ್ಷನ್ ಇದೆ, ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತೇನೆ. ಯಾಕೆಂದ್ರೆ ವಾಕ್ ದೋಷ ಅಂತ ಹೇಳ್ತೀವಿ, ಅದನ್ನ ಧರ್ಮಸ್ಥಳದಲ್ಲಿ ನಿವಾರಣೆ ಮಾಡ್ತಾರೆ. ಅದರ ನಂತರ ನಿವಾರಣೆ ಮಾಡುವಂತ ಕ್ಷೇತ್ರನೇ ಇದು, ಈ ಬಡಗು ಕ್ಷೇತ್ರದಲ್ಲಿ. ಈ ಕ್ಷೇತ್ರ ಎಲ್ಲರಿಗೂ ಗೊತ್ತಿರುವಂತಹ ಕ್ಷೇತ್ರ, ಕೊಲ್ಲೂರಿಗೆ ಸಮೀಪ ಇರುವಂತ ಕ್ಷೇತ್ರ ಅಂದಾಗ ಎಷ್ಟು ಜನಕ್ಕೆ ಗೊತ್ತಾಗುತ್ತೆ. ಈ ಕ್ಷೇತ್ರ ಮಾರಣಕಟ್ಟೆ ಅಂತ ಹೇಳಿ, ಮಾರಣಕಟ್ಟೆ ಕ್ಷೇತ್ರ, ಅಲ್ಲಿ ಬ್ರಹ್ಮಲಿಂಗೇಶ್ವರ ಮತ್ತು ಯಕ್ಷಿ ದೈವಗಳ ಸಾನ್ನಿಧ್ಯದ ಕ್ಷೇತ್ರ ಅದು.
ಆ ಕ್ಷೇತ್ರದಲ್ಲಿ ನೀವು ಯಾವುದೇ ನೆಗೆಟಿವ್ ಎನರ್ಜಿ ಇದಾಗುತ್ತೆ, ಅಲ್ಲಿ ಒಂದು ಪೂಜೆ ಕೊಡಬೇಕು. ಆ ಪೂಜೆ ಯಾವುದು ಅನ್ನೋದು ನಿಮ್ಗೆ ಹೇಳ್ತೀನಿ. ನಿಮ್ಗೆ ಯಾರು ಎಷ್ಟೇ ಕೆಟ್ಟದಾಗಿ ಮಾಟ ಮಂತ್ರ ಪ್ರಯೋಗ ಅಂತ ಹೇಳ್ತಾರೆ ಅಥವಾ ನಿಮ್ಗೆ ಯಾರು ಹೇಳಿದ್ರು ಅಂತ ಪ್ರಯೋಗಗಳು ಅಲ್ಲಿ ನಿಮ್ಗೆ ಪರಿಹಾರ ಆಗತ್ತೆ. ಆ ಮಾಟ ಮಂತ್ರದ ಪ್ರಯೋಗ ನಿಮ್ಗೆ ಅಲ್ಲಿ ಪರಿಹಾರ ಆಗತ್ತೆ. ಆ ಶಕ್ತಿ ಆ ಒಂದು ದೈವಕ್ಕಿದೆ, ಆ ಒಂದು ದೇವರಿಗೆ ಇದೆ. ಅಲ್ಲಿ ಹೋಗಿ ಎಷ್ಟೋ ಜನ ಈ ಮಾಟ ಮಂತ್ರ ಪ್ರಯೋಗ ಆಗಿದೆ, ನನ್ನ ಸಮಸ್ಯೆ ಆಗಿದೆ, ಬಿಸ್ನೆಸ್ ಅಲ್ಲಿ ಲಾಸ್ ಆಗಿದೆ ಅಂದ್ಕೊಂಡಂತವರು ಆ ಕ್ಷೇತ್ರಕ್ಕೆ ಹೋದ ನಂತರ, ಆ ಕ್ಷೇತ್ರಕ್ಕೆ ಹೋಗಿ ಬಂದು ಆ ಪೂಜೆಯನ್ನು ಕೊಟ್ಟ ನಂತರ ಎಷ್ಟೋ ಜನ, ನೂರಾರು ಜನ ಆ ಇದರಿಂದ ಎಷ್ಟೋ ಜನ ಏನು ಅಂದ್ರೆ ಈ ಪರಿಹಾರ ತಗೊಂಡಿರ್ತಾರೆ, ಅವ್ರಿಗೆ ಒಳ್ಳೇದಾಗಿರುತ್ತೆ, ಆದ್ರೆ ಅವ್ರು ಇನ್ನೊಬ್ರಿಗೆ ಹೇಳೋದಿಲ್ಲ. ಆ ಉದ್ದೇಶದಿಂದನೇ ಆ ತರದ ಎಷ್ಟೋ ಇದನ್ನ ಅವರಿಗೆ ತುಂಬಾ ಹತ್ರದವ್ರು ಯಾರೋ ಒಬ್ರಿಬ್ರಿಗೆ ಹೇಳ್ತಾರೆ. ಅಂತ ಎಷ್ಟೋ ಸಮಸ್ಯೆಗಳು ಹಾಗೂ ನಮ್ಮ ಸ್ನೇಹಿತರು ಅವರೆಲ್ಲ ಹೇಳಿರೋದು ಹಾಗೂ ನಾನು ನೋಡಿರುವಂಥದ್ದು ತುಂಬಾ ಇದು. ಅದರಿಂದ ನಾನು ಇವತ್ತು ಹೇಳಿ ಯಾರಾದ್ರೂ ನನ್ನಲ್ಲಿ ಬಂದಾಗ, ನನ್ನಲ್ಲಿ ಯಾರೋ ಸ್ನೇಹಿತರು ಕೇಳಿದಾಗ, ನನ್ನ ಹತ್ರ ಬಂದು ಕೆಲವರು ಸಮಸ್ಯೆಗಳನ್ನ ಪರಿಹಾರಕ್ಕೆ ಬಂದಾಗ ಅವರಿಗೆ ನಾನು ಮೊದಲು ಹೇಳುವುದೇ ಅಷ್ಟೇ, ನೀವು ಮಾಟ ಮಂತ್ರ ಇದೆ ಅಂದ್ರೆ ಆ ಕ್ಷೇತ್ರಕ್ಕೆ ಹೋಗಿ ಬನ್ನಿ, ಕೊಲ್ಲೂರಿಗೆ ಹೋಗಿ, ಕೊಲ್ಲೂರಿಗೆ ಹೋಗಿ ಆ ಕ್ಷೇತ್ರಕ್ಕೆ ಹೋಗ್ಬೇಕು. ಇದು ಒಂದು ನಿಯಮ. ಯಾಕೆಂದ್ರೆ ತಾಯಿ ಆಗಿರೋದ್ರಿಂದ ಈ ನಿಯಮನ ಯಾವುದೇ ಕಾರಣಕ್ಕೂ ಯಾರು ತಪ್ಪಬಾರದು. ಕೊಲ್ಲೂರಿಗೆ ಹೋಗಿ ಅನಂತರ ಆ ಕ್ಷೇತ್ರಕ್ಕೆ ಬರಬೇಕು. ಯಾಕಂದ್ರೆ ತಾಯಿ ಮಗನ ಸಂಬಂಧ ಕೊಲ್ಲೂರೇ ಮುಖ್ಯ. ಕೊಲ್ಲೂರಿನಿಂದ ಮಾರಣಕಟ್ಟೆ ಆಗಿದ್ದು, ಯಾಕೆಂದ್ರೆ ಅಲ್ಲಿ ಮೂಕಾಸುರ ಮರಣ ಹೊಂದಿರೋದು ಮಾರಣಕಟ್ಟೆ, ಮಾರಣವಾಗಿ ಅಲ್ಲಿ ಹೋರಾಟ ನಡೆದು ಅಲ್ಲಿ ಮರಣ ಹೊಂದಿರೋದ್ರಿಂದ ಅದಕ್ಕೆ ಅಲ್ಲೊಂದು ಕಟ್ಟೆ ತರ ಇರೋದ್ರಿಂದ ಅದಕ್ಕೆ ಮಾರಣಕಟ್ಟೆ ಅಂತ ಹೆಸರು ಬಂತು ಅನ್ನೋದು ಇತಿಹಾಸದಲ್ಲಿ ನಮಗೆ ಕಂಡುಬೀಳುತ್ತೆ, ಪುರಾಣದಲ್ಲೂ ನಮ್ಗೆ ಕಂಡುಬೀಳುತ್ತೆ. ಅದ್ರ ಜೊತೆಗೆ ಆ ಒಂದು ಕ್ಷೇತ್ರದಲ್ಲಿ ಮಾರಣಕಟ್ಟೆ ಹಾಗೂ ಕೊಲ್ಲೂರು ಮೂಕಾಂಬಿಕೆಯ ಆ ತಾಯಿ ಮಗನ ಸಂಬಂಧ ಹೇಗೆ, ಅವನು ಒಬ್ಬ ದೈತ್ಯ ರಕ್ಕಸನಾಗಿದ್ರು ಮೂಕಾಸುರನ ಸಾಯಿಸುವ ಸಮಯದಲ್ಲಿ ಅವನು ತನ್ನ ಜೀವನದ ಕೊನೆಯ ಇಚ್ಛೆ ಹೇಳ್ತಾನೆ ದೇವಿ ಹತ್ರ, ಏನೂ ಇಲ್ಲ, ನಾನು ನಿನ್ನ ಸೇವೆ ಮಾಡಬೇಕು ತಾಯಿ, ನನ್ನ ಹೆಸರು ಶಾಶ್ವತವಾಗಿ ಉಳಿಬೇಕು, ನಾನು ಇಷ್ಟು ದಿನ ಬರೀ ಕೆಟ್ಟದ್ದೇ ಮಾಡಿದ್ದೀನಿ, ಅದಕ್ಕೆ ನನಗೆ ಪರಿಹಾರ ಕೊಡಬೇಕು, ನನಗೆ ಅದಕ್ಕೆ ಮೋಕ್ಷ ಕೊಡಬೇಕು ಅಂತ ಕೇಳಿದಾಗ ಆ ತಾಯಿ ಅನ್ನೋದು ಹಾಗೆ ಯಾವುದೇ ಆಗಲಿ, ಅದು ಕೆಟ್ಟ ಮಗ ಕೆಟ್ಟವನಾದ್ರೂ ಆ ತಾಯಿಗೆ ಕರುಣೆ ಅನ್ನೋದಿರುತ್ತೆ. ಜಗನ್ಮಾತೆ ಕೊಲ್ಲೂರು ಮೂಕಾಂಬಿಕೆಗೆ ಅಂಬಿಕೆಗೆ ಅವನ ಮೇಲೆ ಕರುಣೆ ಬಂತು. ದೈತ್ಯ ರಾಕ್ಷಕನಾದ್ರೂ ಅವನಿಗೆ ಕೊನೆ ಕ್ಷಣದಲ್ಲಿ ಬಂದಂತ ಪರಿವರ್ತನೆ ಇದೆಯಲ್ಲ, ಪರಿವರ್ತನೆ ಜಗದ ನಿಯಮ ಅನ್ನುವ ತರನೇ ಅವನಿಗೆ ಪರಿವರ್ತನೆಯನ್ನ ನೋಡಿ ಆ ತಾಯಿಗೆ ಕರುಣೆ ಬಂದು ಅವನಿಗೆ ಪರಿಹಾರ ಹೇಳ್ತಾಳೆ. ಮುಂದೊಂದು ದಿನ ನೀನು ಇವಾಗ ಶಿಲೆಯಾಗಿ ಬಿದ್ದಿರು, ಮುಂದೊಂದಿನ ನಿನ್ನ ಈ ಕ್ಷೇತ್ರ ದೊಡ್ಡದಾಗಿ ಹೆಸರಾಗುತ್ತೆ, ಇಲ್ಲಿಗೆ ಒಬ್ಬ ವ್ಯಕ್ತಿ ಬರ್ತಾರೆ, ಒಬ್ಬ ಸಂತ ಬರ್ತಾರೆ, ಆ ಸಂತ ಬಂದು ಹೋದ ನಂತರ ಈ ಕ್ಷೇತ್ರದಲ್ಲಿ ಅದ್ಭುತವಾದ ಶಕ್ತಿಗಳಿದಾಗುತ್ತೆ ಅಂತ ಹೇಳ್ತಾನೆ. ನನಗೂ ನಿನಗೂ ಇದಿರುತ್ತೆ ಅಂತ. ಆವಾಗ ಅವನು ಹೇಳ್ತಾನೆ, ನೀನು ನೆಲೆಯಾಗಿ ನಿಲ್ಬೇಕು, ಅವಳು ಅಲ್ಲೇ ನೆಲೆ, ಅಲ್ಲಿ ಕೊಲ್ಲೂರಲ್ಲಿ ನೆಲೆಯಾಗಿ ನಿಲ್ತಾನೆ.
ಕೋಲಾಮುನಿ ಆಶಯದಂತೆ ಇವರು ಮಾರಣಕಟ್ಟೆಯಲ್ಲಿ ನೆಲೆ ಆಗ್ತದೆ. ಆದ್ರೆ ಅದಕ್ಕೆ ಯಾಕೆಂದ್ರೆ ಮಾಡಿರೋ ಪಾಪಗಳಿರೋದ್ರಿಂದ ಅವನು ಸಡನ್ ಆಗಿ ನೆಲೆ ಆಗ್ಲಿಕ್ಕೆ ಆಗುದಿಲ್ಲ ಮಾರಣಕಟ್ಟೆಯಲ್ಲಿ. ಅದಕ್ಕೆ ಸಾವಿರಾರು ವರ್ಷಗಳು ನೀನು ಇಲ್ಲಿ ಕಲ್ಲಾಗಿ ಬಿದ್ದಿರ್ಬೇಕು. ಆ ಸಾವಿರಾರು ವರ್ಷದ ನಂತರ ಆ ಒಂದು ನಿನಗೆ ಪ್ರತಿಷ್ಠಾಪನೆ ಆಗುತ್ತೆ. ಕಲಿಯುಗದಲ್ಲಿ ನೀನು ಪ್ರಸಿದ್ಧ ದೇವರಾಗಿ, ದೈವ ಆಗಿ ತುಳುನಾಡು ಹಾಗೂ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಹಾಗೂ ಕರ್ನಾಟಕ ಆದ್ಯಂತ ಅದನ್ನ ನಂಬಿ ಆ ಮಾರಣಕಟ್ಟೆ ಇವತ್ತು ಬ್ರಹ್ಮಲಿಂಗೇಶ್ವರನ ನಂಬಿ ಹೋದಂಥವ್ರು ಯಾವ ಬಿಸ್ನೆಸ್ ಅಲ್ಲೂ ಫೈಲ್ಯೂರ್ ಆಗಿರೋದು ತುಂಬಾ ಕಡಿಮೆ. ಸಮಸ್ಯೆಗಳು ಬರುವುದಿಲ್ಲ ಅಂತಲ್ಲ, ಖಂಡಿತ ಬರುತ್ತೆ. ಆ ಸಮಸ್ಯೆಗಳಿಗೆ ಪರಿಹಾರನೂ ಅವನೇ ಕೊಡ್ತಾನೆ, ಅವನ ಕ್ಷೇತ್ರದಲ್ಲಿ ಬಂದೇ ಪರಿಹಾರ ಮಾಡ್ತಾನೆ. ಕೆಲವೊಂದು ಸಮಸ್ಯೆಗಳು ಅಲ್ಲಿ ಹೋದ್ರು ಆ ಕ್ಷೇತ್ರನ ನಂಬುದವರು ಕೆಟ್ಟ ಕೆಲಸಗಳನ್ನ ಮಾಡ್ತಾ ಇರೋರಿಗೆ ಖಂಡಿತ ಸಮಸ್ಯೆ ಆಗುತ್ತೆ. ಒಳ್ಳೆ ದಾರಿಯಲ್ಲಿದ್ದವರಿಗೆ ಯಾವತ್ತೂ ಸಮಸ್ಯೆ ಆಗುದಿಲ್ಲ ಆ ಕ್ಷೇತ್ರದಲ್ಲಿ. ಅಂತ ಶಕ್ತಿಯುತವಾದ ಕ್ಷೇತ್ರ. ನೀವು ಇವತ್ತು ಬೆಂಗಳೂರಲ್ಲಿ, ಇವತ್ತು ನಾವು ಬೆಂಗಳೂರಲ್ಲಿ ಎಷ್ಟೋ ಜನ ಅಂತ ಯಾವುದೇ ಬೇಕರಿ ಯಾವುದೇ ಇದಕ್ಕೆ ಹೋದ್ರು ಮಾರಣಕಟ್ಟೆಯ ಒಂದು ಫೋಟೋ ಸಿಕ್ಕತ್ತೆ. ಕುಂದಾಪುರ, ಉಡುಪಿ, ದಕ್ಷಿಣ ಕನ್ನಡದವರಾದ್ರೆ, ದಕ್ಷಿಣ ಕನ್ನಡದವರಾದ್ರೆ ನಮ್ಗೆ ಬೇರೆ ದೈವ ದೇವರುಗಳಿರುತ್ತೆ. ಮ್ಯಾಕ್ಸಿಮಮ್ ಕುಂದಾಪುರ, ಉಡುಪಿಯವರು ಯಾರೇ ನಿಮ್ಗಿದ್ರು ಆ ಕ್ಷೇತ್ರದ ಒಂದು ಫೋಟೋ ಇರುತ್ತೆ. ಯಾಕೆ ಅಂದ್ರೆ ಉಡುಪಿ ಕೃಷ್ಣನ ಜೊತೆಗೆ ಆ ಫೋಟೋನೂ ಇರುತ್ತೆ ಮತ್ತು ಕೊಲ್ಲೂರು ಮೂಕಾಂಬಿಕೆ ಜೊತೆಗೆ ಆ ಕ್ಷೇತ್ರದ ಫೋಟೋ ಇರುತ್ತೆ. ಯಾಕೆಂದ್ರೆ ಅವನು ಸದಾ ಜೊತೆಗೆ ಬಂದು ಕಾಪಾಡ್ತಾನೆ. ಯಾಕೆ ಬ್ರಹ್ಮಲಿಂಗೇಶ್ವರನ ಒಂದು ಶಕ್ತಿ ಏನು ಅಂದ್ರೆ, ನೀವು ಅವನ್ ನಂಬಿ ಹೋದ್ರೆ, ನೀವು ಅವನ ಹೆಸರು ಹೇಳ್ಕೊಂಡು ಹೋದ್ರೆ, ನೀವು ಯಾವುದೇ ಕಷ್ಟದಲ್ಲಿದ್ರು ಅವನ ಗಣಗಳು ನೂರಾರು ಗಣಗಳಿದ್ದಾವೆ. ಯಾಕೆಂದ್ರೆ ದೈತ್ಯ ರಾಕ್ಷಸನ ಜೊತೆ ಇರೋ ಗಣಗಳೆಲ್ಲ ಸೇವೆಗಾಗಿ ಆ ದೇವಿ ಆಶೀರ್ವಾದದಿಂದ ಅವರೆಲ್ಲರೂ ಅಲ್ಲೇ ನೆಲೆಯಾಗಿರೋದ್ರಿಂದ ಆ ಗಣಗಳು ಬಂದು ನಮ್ಮನ್ನು ಕಾಪಾಡ್ತಾರೆ. ಯಾಕೆಂದ್ರೆ ಅದು ದೈವ ನಮ್ಗೆ ಅಭಯ ಕೊಡುವುದು ಹಾಗೇನೆ, ಆ ಕ್ಷೇತ್ರದ ಶಕ್ತಿಯೂ ಹಾಗೆ. ನಿಮ್ ಕನಸಲ್ಲೋ ಯಾವ್ದ್ರಲ್ಲೋ ಬಂದು ನಿಮ್ ಜೊತೆಗೆ ಬಂದು ನಿಲ್ತಾನೆ. ನಿಮ್ ಕಷ್ಟ ಬಂದಾಗ ಆ ಸಮಸ್ಯೆಯಿಂದ ಕಾಪಾಡ್ತಾನೆ. ನಾನು ಮೊದಲೇ ಹೇಳಿದ್ದಾಗೆ ನಾನು ಆಕ್ಸಿಡೆಂಟ್ ಇಂದನೂ ನನ್ನನ್ನು ಕಾಪಾಡಿದ್ದು ಆ ಕ್ಷೇತ್ರ. ಆ ಕ್ಷೇತ್ರಕ್ಕೆ ಹೋಗಿಲ್ಲ ಅಂದ್ರೆ ನನ್ಗೇನೋ ಒಂದು ಕಳ್ಕೊಂಡು ಇದಾಗತ್ತೆ. ವರ್ಷಕ್ಕೆ 3-4 ಸತಿ 5 ಸತಿ ಹೋಗ್ಲೇಬೇಕಾಗತ್ತೆ ಆ ಕ್ಷೇತ್ರಕ್ಕೆ. ನಾನು ಊರಿಗೆ ಹೋದಾಗ ಅಲ್ಲಿ ಹೋದಾಗ ಆ ಕ್ಷೇತ್ರ ಅನ್ನೋದು ನನಗೆ ಅಭಯ ಕೊಟ್ಟಂತ ಕ್ಷೇತ್ರ, ಜೀವ ಉಳಿಸಿದಂತ ಕ್ಷೇತ್ರ ಅಂತ ಹೇಳ್ತೀನಿ. ಆ ಥರ ನಂತರ ಸಾವಿರಾರು ಜನಕ್ಕೆ ಆ ಕ್ಷೇತ್ರ ಮಾಡಿದೆ. ಎಷ್ಟೆಷ್ಟು ಸಮಸ್ಯೆ, ಆರೋಗ್ಯದ ಸಮಸ್ಯೆ ಇದ್ದವರು, ಡಾಕ್ಟರ್ ಆಗುದಿಲ್ಲ ಅಂದವರು, ಅಲ್ಲಿಯ ಪ್ರಸಾದ ತಕೊಂಡು ಹೋದ ನಂತರ ಆಪರೇಷನ್ ಆದವರು ಎಷ್ಟೋ ಜನ ಬದುಕಿ ಉಳಿದಂತ ಇತಿಹಾಸನೂ ಇದೆ. ಆ ಕ್ಷೇತ್ರದ ಅಷ್ಟು ದೊಡ್ಡ ಇತಿಹಾಸ ಇದೆ ಸಾವಿರ. ಆದ್ರೆ ನಮ್ಮ ಜನರ ಒಂದು ಸಮಸ್ಯೆ ಏನು ಅಂದ್ರೆ, ಅವನು ಒಳ್ಳೇದಾಗಿದ್ದು ಇನ್ನೊಬ್ರಿಗೆ ಒಳ್ಳೇದಾಗ್ಲಿ ಅನ್ನೋದು ಹೇಳುವುದಿಲ್ಲ. ಅದೇ ನಾನು ಮಾಟ ಮಂತ್ರದ ವಿಷಯ ಹೇಳ್ದಲ್ಲ, ಅದು ಒಬ್ರಿಗೆ ಒಳ್ಳೇದಾಗಿರುತ್ತೆ, ನೀನಲ್ಲಿ ಹೋಗು, ಆ ಸೇವೆ ಕೊಡು, ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳುವುದಿಲ್ಲ. ಅದು ನಮ್ಮ ದೇಶದ ಹಾಗೂ ನಮ್ಮ ಜನರ ಒಂದು ಕೆಟ್ಟ ಮನಸ್ಥಿತಿ ಅಂತಾನೆ ನಾನು ಹೇಳುದು. ಕೆಲವರು ಹೇಳ್ತಾರೆ, ಕೆಲವರು ಆ ಕ್ಷೇತ್ರಕ್ಕೆ ಹೋಗಿ ಒಳ್ಳೇದಾಗುತ್ತೆ, ಅಲ್ಲಿ ಸೇವೆ ಮಾಡಿ, ಈ ತರ ಮಾಡಿದ್ದೀನಿ ನನ್ಗೆ ಒಳ್ಳೇದಾಯ್ತು, ನೀವು ಮಾಡಿ ಅಂತ ಯಾರೂ ಹೇಳುವುದಿಲ್ಲ. ಅವನಿಗೆ ಒಳ್ಳೇದಾಯ್ತಾ ಅವನಷ್ಟೇ ಇದು ಮಾಡ್ತಾನೆ, ಬೇರೆಯವ್ರಿಗೆ ಒಳ್ಳೇದಾಗ್ಬೇಕನ್ನೋ ಆಸೆ ಅವನಿಗಿರೋದಿಲ್ಲ. ಆ ಮನಸ್ಥಿತಿ ಇದ್ದವರು ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ಅವರಿಗೂ ಒಳ್ಳೇದು ಮಾಡುವುದಿಲ್ಲ. ಕಾಲ ನಂತರ ಅವರಿಗೂ ಏಟು ಕೊಟ್ಟೆ ಕೊಡ್ತಾನೆ, ಅಲ್ಲೋಗಿ ಅವ್ರ ಕ್ಷಮೆ ಕೇಳಲೇಬೇಕಾಗತ್ತೆ. ಅದಕ್ಕೆ ನನಗೆ ಒಳ್ಳೇದಾದಾಗ ನಾನು ನಾಲ್ಕಾರು ಜನಕ್ಕೆ ಹೇಳಬೇಕು, ಅದು ಅವನ ನಿಯಮ. ಪ್ರಚಾರ ಮಾಡೋ ದೇವರನ್ನ ಪ್ರಚಾರ ಮಾಡೋದು ಅಡ್ವರ್ಟೈಸ್ಮೆಂಟ್ ಜಾಹೀರಾತು ಮುಖಾಂತರ ಅಲ್ಲ, ಒಬ್ಬನ ಕಷ್ಟ ಸಾಲ್ವ್ ಆದಾಗ ನಾನು ಇನ್ನೊಬ್ಬ ನನ್ನ ಸ್ನೇಹಿತನೋ ನಮ್ಮ ಸಂಬಂಧಿಕೋ ಅವನ ಕಷ್ಟ ಪರಿಹಾರ ಆಗ್ಬೇಕು ಅಂತ ಹೇಳ್ತಾರಲ್ಲ, ಅದೇ ಆ ಒಳ್ಳೆ ಗುಣನೇ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ಇದು ಮಾಡೋದು. ಆದ್ರೆ ಇವತ್ತಿನ ಸ್ವಾರ್ಥ ಮನಸ್ಥಿತಿಯಲ್ಲಿ ಅದು ಕಡಿಮೆ ಆಗಿದೆ. ಆದ್ರೆ ಎಷ್ಟೋ ಜನ ಹೇಳ್ತಾರೆ, ಆ ಹೇಳಿದವ್ರಿಗೆ ಖಂಡಿತ ಒಳ್ಳೇದಾಗತ್ತೆ. ನಿಜವಾಗೂ ಕಷ್ಟಪಟ್ಟಂತವ್ರು ಹೇಳಿ ಹೇಳ್ತಾರೆ, ನಂತರ ಅವನಿಗೆ ಕಷ್ಟ ಸಿಕ್ಕಬಾರ್ದು ಅಂತ ಸ್ನೇಹಿತಂಗು ಯಾರೋ ಒಬ್ರಿಗೆ ಹೇಳಿ ಹೇಳ್ತಾರೆ. ಅದರಿಂದ ಆ ಕ್ಷೇತ್ರ ಅಷ್ಟು ಅದ್ಭುತವಾಗಿ ಬೆಳೀತಾ ಇದೆ. ಇನ್ನೂ ಕಲಿಯುಗದಲ್ಲಿ ಅತಿ ದೊಡ್ಡದಾಗಿ ಬೆಳೆಯುತ್ತೆ. ಮಕರ ಸಂಕ್ರಾಂತಿ ಇದರಲ್ಲಿ ಜಾತ್ರೆಯಲ್ಲಿ ನೀವು ಬರೋ ಜನರ ಸಂಖ್ಯೆ ಹಾಗೂ ಇದನ್ನ ಒಂದು ತಿಂಗಳುಗಳ ಕಾಲ ಜಾತ್ರೆ ನಡೀತೆ. ಅಲ್ಲಿ ಬರುವಂತ ಪ್ರತಿದಿನನೂ ಅಲ್ಲಿ ಜಾತ್ರೆ, ಸಂಕ್ರಾಂತಿ ಟೈಮಲ್ಲಿ ಜಾತ್ರೆ ತರನೇ ಇರುತ್ತೆ. ಆದ್ರೆ ನಿರಂತರವಾಗಿ ಅಲ್ಲಿ ಭಕ್ತಾದಿಗಳು ಹಾಗೂ ಬರುವಂತ ಇದನ್ನ ನೋಡ್ತಾ ಇದ್ದಾರೆ. ನಮ್ಗೆ ನಾವು ಚಿಕ್ಕ ವಯಸ್ಸಲ್ಲಿ ಹೋಗೋದಕ್ಕೂ ಇವತ್ತು ಹೋಗೋದಕ್ಕೂ ಎಷ್ಟು ಅಜಗಜಾಂತರ ವ್ಯತ್ಯಾಸ ಇದೆ. ಆ ಕ್ಷೇತ್ರದ ಬಗ್ಗೆ ಮಾತಾಡೋಕೆ ಹೋದ್ರೆ ನಾನು ಮಾತಾಡ್ತಾನೆ ಇರ್ತೇನೆ. ನಾನು ಅದರಿಂದ ಆ ಕ್ಷೇತ್ರದ ಬಗ್ಗೆ, ಆ ಮಹಿಮೆ ಬಗ್ಗೆ ಹೇಳಿದ ಗಣ, ಅದ್ರ ಜೊತೆಗೆ ಯಕ್ಷಿ ಗಣಗಳಿದ್ದಾವೆ. ಯಕ್ಷಿ ದೇವರಿತ್ತು, ಅದು ದೇವಿಯ ಅಲ್ಲಿ ಬಿಟ್ಟು ಹೋಗಿದ್ದು. ಯಾಕೆಂದ್ರೆ ಆ ಕ್ಷೇತ್ರನ ಜೊತೆಗೆ ಬ್ರಹ್ಮಲಿಂಗೇಶ್ವರನ ಜೊತೆಗೆ ನಿಲ್ಲಿ ಜನರ ಕಷ್ಟಗಳ ಪರಿಹಾರ ಆಗ್ಲಿ ಅಂತೇಳಿ ಯಕ್ಷಿ ದೇವರಲ್ಲಿರುತ್ತೆ. ಚಿಕ್ಕು ಅಂತ ಒಂದು ದೇವಿ ಇದ್ದಾಳೆ, ಅದು ದಕ್ಷಿಣ ಕನ್ನಡದಿಂದ ಅಲ್ಲಿಗೆ ಹೋಗಿರೋದು. ಧನು ಸಂಕ್ರಮಣ ಹಾಗೂ ಮಕರ ಸಂಕ್ರಮಣ ಅಂತ ಹತ್ರ ಹತ್ರ ಬರುವಾಗ ಒಂದು ತಿಂಗಳ ಕಾಲ ತುಳುನಾಡಾದ್ಯಂತ ಕೆಲವರು ಅವ್ರ ಮನೆಗೆ ಕರ್ಕೊಂಡು ಬಂದು ಅವ್ರನ್ನ ದರ್ಶನ ಮಾಡಿ ಸೇವೆಯನ್ನ ಕೊಟ್ಟು ಆ ದೇವರು ಆ ಮಕರ ಸಂಕ್ರಾಂತಿಗೆ ಮತ್ತೆ ಹೋಗಿ ಆ ಸ್ಥಳಕ್ಕೆ ಸೇರುವುದು ಒಂದು ಕ್ರಮ ಇದೆ. ಆ ಎಲ್ಲ ದೈವ ದೇವರುಗಳು ಅಲ್ಲಿ ಹೋದಂತವರ ಕಷ್ಟ ನೋವುಗಳನ್ನ ಪರಿಹಾರ ಮಾಡ್ತಾರೆ. ಅದಕ್ಕಿಂತನೂ ಇನ್ನೂ ಅದ್ಭುತವಾದ ಒಂದು ವಿಷಯ ನಾನು ನಿಮ್ಗೆ ಹೇಳ್ತೇನೆ. ಯಾಕೆಂದ್ರೆ ಶಂಕರಾಚಾರ್ಯರು ಸಂತರು ಬರ್ತಾರಂತ ಹೇಳಿದ್ರು. ಕೊಲ್ಲೂರು ಮೂಕಾಂಬಿಕನ ಹೇಗೆ ಶಂಕರಾಚಾರ್ಯರ ಶಕ್ತಿಪೀಠನ ಶ್ರೀಚಕ್ರನ ಸ್ಥಾಪನೆ ಮಾಡಿದ್ರು, ಅದೇ ರೀತಿ ಶ್ರೀಚಕ್ರನ ಸ್ಥಾಪನೆ ಮಾಡಿದ್ದು ಎಲ್ಲಿ ಅಂದ್ರೆ ಮಾರಣಕಟ್ಟೆಯಲ್ಲಿ. ಮಾರಣಕಟ್ಟೆಯಲ್ಲಿ ನಮಗೊಂದು ಶಿವಲಿಂಗದ ಆಕಾರದಲ್ಲಿ ಒಂದು ಕೆಂಪು ಕಲ್ಲು ಮೇಲೆ ನೀರು ಬೀಳ್ತಾ ಇರುತ್ತೆ. ಆ ನೀರು ಬೀಳುವಂತ ಪಕ್ಕದ ನೀವು ಎದುರುಗಡೆಯಿಂದ ನೋಡೋ ಬ್ರಹ್ಮಲಿಂಗೇಶ್ವರ, ಬದಿಯಿಂದ ನೋಡಿದಾಗ ಅದರ ಮೇಲೆ ನಿರಂತರವಾಗಿ ಸಾವಿರಾರು ವರ್ಷದಿಂದ ನೀರು ನೀಡ್ತಾ ಇದೆ. ಆದ್ರೆ ಅದು ಯಾವುದೇ ರೀತಿ ಆ ಕೆಂಪು ಕಲ್ಲು ಕರಗಿ ಹೋಗ್ಲೇ ಇಲ್ಲ. ಯಾಕೆಂದ್ರೆ ಅದು ದೇವ ಸ್ವರೂಪವಾದ ಕಲ್ಲು, ಅದು ಶ್ರೀಚಕ್ರ ಇರುವಂತ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ನಾನು ಮೊದಲು ಹೇಳಿದಾಗೆ ಯಾವ ನೀವು ಮಾಟ ಮಂತ್ರ ಇದ್ರೆ ಅಲ್ಲಿ ಸತರುದ್ರಾಭಿಷೇಕ ಅನ್ನುವ ಒಂದು ಸೇವೆ ಇದೆ. ಅದು ಬೇರೆ ಬೇರೆ ಹಂತದಲ್ಲಿ ಮಾಡ್ಬೋದು. ಹಣ ಇದ್ದವರು ದೊಡ್ಡದಾಗಿ ಮಾಡ್ಬೋದು, ಇಲ್ಲಾಂದ್ರೆ ಕಡಿಮೆ ಇದ್ದವರು ಕಡಿಮೆಯಲ್ಲಿ 500 1000 ರೂಪಾಯಿಯಲ್ಲೂ ಮಾಡುವಂತ ಸೇವೆ ಅದು. ಆ ಸೇವೆನ ನೀವು ಕೊಟ್ಟು ನಿಮ್ಮ ಸಮಸ್ಯೆಗಳು ನಿಮಗೆ ಯಾವ ಇದಿದೆ ಅಲ್ಲಿ ನೀವು ಸಂಕಲ್ಪ ಮಾಡ್ಕೊಂಡಿದ್ದೆ ಆದ್ರೆ, ಅಲ್ಲಿಯ ಬ್ರಾಹ್ಮಣರು ಮುಖಾಂತರ ಸಂಕಲ್ಪನೆ ಮಾಡಿದ್ದೆ ಆದ್ರೆ ನಿಮಗೆ ಮಾಟ ಮಂತ್ರ ಸೇವೆಗಳು, ಮಾಟ ಮಂತ್ರ ಸಮಸ್ಯೆಗಳು ಇದಾಗ್ತವೆ. ಒಂದು ನಂಬಿಕೆ ಹಾಗೂ ನುಡಿ ಮುತ್ತು ಅಥವಾ ಜಾನಪದ ಕಥೆ ಮುಖಾಂತರ ಹೇಳೋದು ಯಾರು, ಶಂಕರಾಚಾರ್ಯರು ಅಲ್ಲಿ ಬಂದು ಪೂಜೆ ಸಲ್ಲಿಸುವಾಗ ಅಲ್ಲಿ ಇದ್ದಂಥವ್ರು ಅವ್ರ ಮೇಲೆ ಮಾಟ ಮಂತ್ರ ಪ್ರಯೋಗ ಮಾಡಿದ್ರು. ಆ ಪ್ರಯೋಗಕ್ಕೆ ಅವರು ಅಲ್ಲಿ ಆ ಪ್ರಯೋಗ ಆಗ್ಬಾರ್ದು ಕ್ಷೇತ್ರದ ಮೇಲೂ ಅಂತ ಹೇಳಿ ಅಲ್ಲಿ ಶ್ರೀಚಕ್ರ ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಯಾರೇ ಬಂದ್ರು ಮಾಟ ಮಂತ್ರದವರು ಮಾಟ ಮಂತ್ರ ಸಮಸ್ಯೆಯಿಂದ ಬಂದ್ರು ಅವರಿಗೆ ಪರಿಹಾರ ಸಿಕ್ಬೇಕು ಅಂತ ಶಂಕರಾಚಾರ್ಯರು ಶ್ರೀಚಕ್ರ ಸ್ಥಾಪನೆ ಮಾಡಿದ್ದಾರೆ ಅನ್ನೋದು ಆ ಕೆಲವೊಂದು ಪುರಾಣಗಳಲ್ಲಿ ಹಾಗೂ ಆ ಕ್ಷೇತ್ರದ ಕೆಲವೊಂದು ಇದ್ರ ಮುಖಾಂತರ ಹೇಳಲಾಗುತ್ತೆ. ಅದು ಯಾರು ಮಾಡಿದ್ದಾರೆ ಅದರ ಬಗ್ಗೆ ದಾಖಲೆಗಳು ನಮಗೂ ಇಷ್ಟವರೆಗೆ ಯಾವ ಬುಕ್ಕಿಂದನೂ ಸಿಕ್ಕಲಿಲ್ಲ. ಆದ್ರೆ ಅಲ್ಲಿ ಪರಿಹಾರ ಆಗುದಿಲ್ಲ ಅಂದ್ರೆ ಖಂಡಿತ ಆ ಕ್ಷೇತ್ರದ ಅಷ್ಟು ಮಹಿಮೆ ಇದೆ, ಅಲ್ಲಿ ಪರಿಹಾರ ಆಗುತ್ತೆ. ಯಾಕೆ ಶ್ರೀಚಕ್ರ ಇದೆ, ಅದರ ಜೊತೆಗೆ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ, ಯಕ್ಷಿ, ಹೈಗಳಿ, ಮಲ್ಚಿಕ್ಕು ಎಲ್ಲವೂ ನೆಲೆಸಿರೋದ್ರಿಂದ ಆ ಕ್ಷೇತ್ರ ನಮಗೆ ಅದ್ಭುತವಾದ ಶಕ್ತಿ ಕೊಡುತ್ತೆ. ಆ ಕ್ಷೇತ್ರಕ್ಕೆ ಹೋಗಿ ಬಂದಾಗ ಒಂದು ವೈಬ್ರೇಷನ್ ಕೊಡುತ್ತೆ. ಅಪಾಯ ಇರುತ್ತೆ ನಮಗೆ, ಆ ಕ್ಷೇತ್ರಕ್ಕೆ ಹೋಗಿ ಬಂದಾಗ ಅಪಾಯಗಳು ದೊಡ್ಡದಾಗುವ ಅಪಾಯ ಚಿಕ್ಕ ಅಪಾಯದ ಚಿಕ್ಕದ ಮುಖಾಂತರ ನಮಗೆ ಅವನು ಕಾಪಾಡಿ ಬಿಡ್ತಾನೆ. ಎಷ್ಟೋ ಸತಿ ಅವನು ಕಾಪಾಡ್ತಾನೆ, ಎಷ್ಟೋ ಸತಿ ಅವನು ನಮ್ಮನ್ನ ಆ ಸಮಸ್ಯೆಯಿಂದ ಹೊರಗಡೆ ತರ್ತಾನೆ. ಆ ಮಾಟ ಮಂತ್ರ ಸಮಸ್ಯೆ ಹಾಗೂ ಬಿಸ್ನೆಸ್ ಅಲ್ಲಿ ಲಾಸ್ ಆದಾಗ ನೀವು ಆ ತರದೊಂದು ನಿಮಗೆ ಅನ್ಸಿದ್ರೆ, ಕೆಲವ್ರಿಗೆ ಅನ್ಸುತ್ತೆ, ಕೆಲವ್ರಿಗೆ ಯಾರೋ ಇದು ಕೊಟ್ಟಿರ್ತಾರೆ, ಆ ತರ ಪೂಜೆ ಈ ತರ ಪೂಜೆ ಅಂತೆಲ್ಲ ಹೇಳ್ತಾರೆ, ಲಕ್ಷ ಸಾವಿರಾರು ಗಟ್ಟಲೆ ಎಲ್ಲ ಖರ್ಚು ಮಾಡೋಕ್ಕಾಗ್ತದೆ. ಅದು ಯಾವುದನ್ನು ಮಾಡಬೇಡಿ. ಆ ಕ್ಷೇತ್ರಕ್ಕೆ ಹೋಗಿ ಕೊಲ್ಲೂರು ಮೂಕಾಂಬಿಕೆಯ ದರ್ಶನ ಮಾಡಿ ಆ ಕ್ಷೇತ್ರಕ್ಕೆ ಬನ್ನಿ. ಆ ಕ್ಷೇತ್ರಕ್ಕೆ ಬಂದು ಆ ಕ್ಷೇತ್ರದಲ್ಲಿ ಶತರುದ್ರ ಅಭಿಷೇಕ ಸೇವೆ ಕೊಡಿ. ಪ್ರತಿದಿನ ಆ ಸೇವೆ ಇರುತ್ತೆ. ಪ್ರತಿದಿನ ನೀವು ಹೋದ ದೇವಸ್ಥಾನ ಮಧ್ಯಾಹ್ನ ಸಮಯ ಮಾತ್ರ 1-1.5 ಗಂಟೆ ಬಂದ್ ಮಾಡ್ತಾರೆ ಬಿಟ್ರೆ ಮತ್ತೆಲ್ಲ ಸಮಯದಲ್ಲೂ ಆ ಕ್ಷೇತ್ರ ರಾತ್ರಿ 8ರಿಂದ 9, 8 ಗಂಟೆ ತನಕ ಇರುತ್ತೆ. ರಂಗ ಪೂಜೆನೂ ಇರುತ್ತೆ. ನೀವು ಯಾವ ಸಮಯದಲ್ಲಿ ಹೋಗಿ ಬೇಕಾದ್ರೂ ಅಲ್ಲಿ ಪೂಜೆ ಕೊಡಬಹುದು. ಅಲ್ಲಿ ಬ್ರಾಹ್ಮಣರನ್ನ ಕನೆಕ್ಟ್ ಮಾಡಿ ಆ ಪೂಜೆಯನ್ನು ಕೊಟ್ಟಿದ್ದೆ ಆದ್ರೆ ಆ ಸಮಸ್ಯೆ ಹಾಗೂ ಮಾಟಮಂತ್ರದ ಸಮಸ್ಯೆಗಳು ಹಾಗೂ ಅದಕ್ಕೆ ಪರಿಹಾರ ನಿಮಗೆ ಸಿಕ್ಕತ್ತೆ. ಆ ದೇವರು ನಿಮ್ಮ ಆ ಮಾಟಮಂತ್ರ ಪ್ರಯೋಗ ಆಗಿದ್ರು ಆ ಪ್ರಯೋಗದಿಂದ ನಿಮಗೆ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಅಲ್ಲಿ ನೀವು ಹೋಗಿ ಬಂದ ನಂತರ ನಿಮ್ಗೆ ಯಾರು ನಿಮ್ಮನ್ನ ಕೆಟ್ಟದ್ದು ಬಯಸಿದ್ದಾರೆ ಅವರಿಗೆ ಕೆಟ್ಟದ್ದಾಗತ್ತೆ ಅಂತ ಒಂದು ಶಕ್ತಿ ಆ ಕ್ಷೇತ್ರದಲ್ಲಿದೆ. ಅದಕ್ಕಾಗಿ ಆ ಕ್ಷೇತ್ರನ ನಂಬಿ ಆ ಕ್ಷೇತ್ರಕ್ಕೆ ಹೋಗಿ. ಮಾರಣಕಟ್ಟೆಯ ಬ್ರಹ್ಮಲಿಂಗೇಶ್ವರ ಅನ್ನೋದು ಇಡೀ ಎಷ್ಟು ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಯಾಕೆಂದ್ರೆ ಇದು ಕಾಂತಾರ ಫಿಲಂ ಬಂದಾಗ ರಿಷಬ್ ಶೆಟ್ಟಿ ಅವರೇ ಹೇಳಿದ್ರು, ಆ ಕ್ಷೇತ್ರಕ್ಕೆ ಹೋಗಿ ಬಂದಾಗ ಎಷ್ಟೋ ಅಪಾಯಗಳು ನಮಗೆ ತಪ್ಪಿ ಹೋಯ್ತು, ಎಷ್ಟೋ ಸಮಸ್ಯೆಗಳು ನಮ್ಮಿಂದ ದೂರ ಆಯ್ತು. ಅವನು ಇದಾದಾಗ ಚಲನಚಿತ್ರ ಹೇಗಾಯ್ತು ಅನ್ನೋದು ನಿಮ್ಗೆಲ್ಲ ಗೊತ್ತು. ಅವರು ಎಲ್ಲ ನಂಬಿರುವಂತ ಕ್ಷೇತ್ರ ಅದು. ಯಾಕೆಂದ್ರೆ ಆ ಕ್ಷೇತ್ರ ನಂಬಿ ಆ ಚಲನಚಿತ್ರ ಮಾಡಿದ್ಕೆ ಆ ಚಲನಚಿತ್ರ ವಿಶ್ವಾದ್ಯಂತ ಒಂದು ಹೆಸರು ಮಾಡೋಕೆ ಆಯ್ತು. ಯಾಕೆಂದ್ರೆ ಅದು ಬ್ರಹ್ಮಲಿಂಗೇಶ್ವರನ ಆಶೀರ್ವಾದನೂ ಕಾರಣ. ಅವನ ನಂಬಿ ಹೋದವ್ರನ್ನ ಅವನ ಕ್ಷೇತ್ರದ ಒಳ್ಳೆ ರೀತಿಯಿಂದ ಯಾರು ಕೆಲಸ ಮಾಡ್ತಾರೆ ಅವ್ರನ್ನ ಯಾರು ಅವತ್ತು ಅವನ ಕೈ ಬಿಡುವುದಿಲ್ಲ. ಅದು ಬ್ರಹ್ಮಲಿಂಗೇಶ್ವರನ ಮಹಿಮೆ ಅಂತಾನೆ ನಾವು ಹೇಳ್ಬೋದು. ಆ ಮಹಿಮೆ ನಿಮಗೂ ಸಿಕ್ಲಿ, ಅವನ ಆಶೀರ್ವಾದ ನಿಮಗೂ ಸಿಕ್ಲಿ. ಆ ರೀತಿ ಸಮಸ್ಯೆಗಳು ನೋವುಗಳು ನಿಮ್ಗಿದ್ರೆ ಖಂಡಿತ ಹೋಗಿ. ಉಡುಪಿಯಿಂದ ನಿಮಗೆ ಒಂದು 50ರಿಂದ 55 ಕಿಲೋಮೀಟರ್ ಆಗುತ್ತೆ. ನಿಮಗೆ ಗೂಗಲ್ ಮ್ಯಾಪ್ ಎಲ್ಲ ತೋರಿಸುತ್ತೆ. ಕೊಲ್ಲೂರಿಗೆ ಹೋಗಿ, ಕೊಲ್ಲೂರಿಂದ ಬರುವಾಗ 17, 16, 17 ಕಿಲೋಮೀಟರ್ ಚಿತ್ತೂರು ಅಂತ ಒಂದು ಊರಿದೆ. ಅಲ್ಲಿಂದ ಸೀದಾ ಹೋದ್ರೆ ಅಲ್ಲಿಂದ 2 ಕಿಲೋಮೀಟರ್ ದೇವಸ್ಥಾನಕ್ಕೆ ಹೋಗುತ್ತೆ. ಆಟೋ ಇರುತ್ತೆ, ಬಸ್ ಇದೆ, ಎಲ್ಲವೂ ವ್ಯವಸ್ಥೆಗಳಿದ್ದಾವೆ. ನೀವು ಸ್ವಂತ ವಾಹನದಲ್ಲಿ ಬಂದರೂ ಅಲ್ಲಿ ಹೋಗ್ಬೋದು. ಯಾವುದೇ ರೀತಿ ಸಮಸ್ಯೆ ಇಲ್ಲದೆ ಆ ಕ್ಷೇತ್ರಕ್ಕೆ ಹೋಗ್ಬೋದು. ಯಾರನ್ನು ಕೇಳಿದ್ರು ಹೇಳ್ತಾರೆ. ಆ ಕ್ಷೇತ್ರಕ್ಕೆ ಹೋಗಿ ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ.